ಡೌ ಮಾಡ್ತಾವ ನೀನು.
ಯಾವ ಹುಡ್ಗಿಯೋ?
ಮತ್ತೆ ಹೆಂಗ್ ಹೇಳ್ದಾವ ಅಕ್ಕ ಅಂತ ನೀನು?
ಎಲ್ಲಿ ಬರ್ತಾರೋ?
ಏ,
ಏನು ಇದು?
ಸಾಯಂಕಾಲದ ಹೊತ್ತು ಬರ್ತಾಳೆ.
ಏನಿದು?
ಈ ತರ ಬಿಡೋಣ,
ಹೊರ್ದಾರ.
ಏನಕ್ ದಾರ ಕಟ್ಟಿದ್ಯಾ?
ಗಟ್ಟಿಗಿರ್ಲಿ ಗಟ್ಟಿಗಿರ್ಲಿ ಅಂತ ಪ್ಯಾಂಟು ಎಲ್ಲ ಪ್ಯಾಂಟು ತಣಕು.
ಯೋ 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 ಕಮಂಗಿ ನನ್ ಮಗನೇ, ಏನ್ ಮಾಡ್ತಿದ್ಯಾ?
ಸೌದೆ ಹೊಡಿತಾ ಇದ್ದೀನಿ.
ಸೌದೆ ಮೇಲೆ ಹಾಳಾಗೋಯ್ತ್ ಕಡ್ಲಾ, ಕೆಳಗ್ ನೋಡ್ಕಳ್ಳ ಕೆಳಗೆ.
ಪ್ರಪೋಸು ಇವಾಗ ಬೆಳಿಗ್ಗೆ
ಯಾವಣ ಯಾವ್ದೋ ಹುಡ್ಗಿಗೆ.
ಯಾವ ಹುಡುಗಿಗೆ ಪ್ರಪೋಸ್ ಮಾಡ್ದ?
ಏಯ್, ಕೊಡಿವಲ್ಲಿ ಓನ ಕರೆಕ್ಟಾಗಿ ಹೇಳು ನೋಡ್ಕೊ, ಕರೆಕ್ಟಾಗಿ ಹೇಳು.
ಯಾರಿಗ್ ಮಾಡ್ದ? ಹಾ?
ಯಾರಿಗೂ ಗೊತ್ತಿಲ್ಲಪ್ಪ, ಹೂವೇನಪ್ಪ ನನ್ನ ತಲೆ ಕೆಟ್ಟೈತೆ.
ಏಯ್, ಮಾತಾಡ್ಸಲ್ಲ ನಾವು ಫಸ್ಟು ಆ
ಯಾರು ಹುಡ್ಗಿಗೆ?
ಇಲ್ಲಿ ಯಾರು ಮಾತಾಡ್ತಂತೆ.
ಹುಡ್ಗಿಗೆ.
ಲವ್ ಯಾರನ್ನೇ ಮಾತಾಡೇ ಇಲ್ಲ ನಾನು ಹುಡ್ಗಿನ.
ಏಯ್, ಆ ಹುಡುಗಿ ಮಾತಾಡ್ತಿರ್ಲಿಲ್ಲ ಮುಚ್ಕೊಂಡು.
ಸುಮ್ಮನಿರಲೆ, ಅವ್ ಫಸ್ಟ್ ನೀನೇ ಕೇಳಿದ್ದು.
ಅಲ್ಲ, ನಾನು ಲವ್
ಅವರು ಸುಮ್ಮನೆ ಪಾವ ತಮಾಷೆಗೆ ಆ ಹುಡ್ಗಿ ಅನ್ನ ಕಾಫಿ ಕುಡ್ದ ಅದು ಕುಡ್ದ ಅಂತಾರೆ ಅಷ್ಟೇ, ಅನ್ನ ಅಂತಾರೆ.
ಅಣ್ಣ
ಇಲ್ಲಿ ಕೇಳೋ, ಇಲ್ಲಿ ನಾನು ಮದ್ವೆಗೆ ಹೋಗ ಅಂತ ಬೊಕ್ಕೆ ತಂದಿಕ್ಕಿದೆ.
ಬಲ್ ನನ್ ಮಗ.
ಆ ಬೊಕ್ಕೆಲ್ ಒಂದ್ ರೋಸ್ ಕಿತ್ಕೊಂಡೋಗ್ ಕೊಟ್ಟಂತಲ್ಲ.
ಹಾ, ಯಾರಿಗೆಲ್ಲ ಕೊಡಿ ನನ್ನ ಹೂವ.
ಏಯ್ ಮಾದೇಶ, ಏನು ಕೊಟ್ನ?
ಹಾ, ಕೊಟ್ಟ ಕೊಟ್ಟಣ.
ಏನು ಯಾರಿಗ್?
ಯಾವಾಗ ಸಾಕ್ಷಿ ಸಾಕ್ಷಿ ತೋರ್ಸೋಣ, ಅದು ಯಾವ ಹುಡ್ಗಿ ಅಂತ ಈಗ ತೋರ್ಸೋಣ, ಹೂ ಅನ್ಕೊಂಡ್ಬಿಡ್ತೀನಿ.
ಯಾಕೆ ಬೆಳಿಗ್ಗೆ ಕೊಡ್ಲಿಲ್ವಾ? ಲೇ, ನೀನ್ ನೀನ್ ಕೊಟ್ಟಿದ್ಮೇಲೆ ನಾ ಹುಡ್ಗಿ ನಾನ್ ನೋಡ್ಲಾ?
ಯಾವ ಹುಡ್ಗಿ?
ನಿಮ್ ಹುಡ್ಗಿಗೆ ನೀನ್ ಕೊಟ್ಟದ್ ನಾನ್ ಕೊಡಕ್ಕಾಗತ್ತಾ ಅವನ?
ಲವ್ ನನ್ ಹುಡ್ಗಿನ ಯಾವ ಹುಡ್ಗಿ ಅಂತ ಹೇಳ್ಬಿಡು.
ಏನಂತ ಏನಂತ ಪ್ರಪೋಸ್ ಮಾಡ್ದೆ ಹೇಳೋ.
ಏನು
ಏನಂತ ಪ್ರಪೋಸ್ ಮಾಡ್ದೆ?
ಯಾವ
ಬಾಲೆ ಬಾಲೆ ನನ್ನ ಸೇಲೆ ಅಪ್ಪಿಕೊಳ್ಳೆ ಡಂಕ್ ನಕಡ ಡಂಕ್ ನಕಡ ಡಂಕ್ ನಕಡ ಡಂಕ್ ನ.
ಏನು ಮಾಡಿಲ್ಲ ಅಕ್ಕ, ಯಾರೋ ಒಬ್ರು ಅಕ್ಕ ದೊಡ್ಡವರು ಹೋಯ್ತಾರೆ ಅನ್ನ
ಏಯ್,
ಏ, ಅಕ್ಕ ಅಲ್ಲ ಅವನು, ಅವ್ರ ಹುಡ್ಗಿನೇ ಅವ್ನ ಅಕ್ಕ ಅಂತ ಡೌ ಮಾಡ್ತಾನ ಅವನು.
ಕಾಫಿ. ಯಾವ ಹುಡ್ಗಿಯೋ?
ಮತ್ತೆ ಹೆಂಗ್ ಹೇಳ್ದಾವ ಅಕ್ಕ ಅಂತ ನೀನು?
ಎಲ್ಲಿ ಬರ್ತಾರೋ?
ಏ, ನೋಡ್ಲಿಲ್ವಾ ನಾನು?
ನಾಳೆ ಬರ್ತಾಳೆ ಬಿಡು, ತೋರಿಸ್ತೀನಿ, ನಾನೇ ತೋರಿಸ್ತೀನಿ. ನೀನು ಹೂ ಕೊಟ್ಟರೆ.
ನಾಳೆ ನಸಲ್
ಹ್ಮ್, ನಾಳೆ ಇಲ್ಲಿ ಬರ್ತಾಳೆ, ಸಾಯಂಕಾಲ ಹೊತ್ತು
ನಾಳೆ ಅಲ್ಲ, ಇವತ್ತು ಸಾಯಂಕಾಲ ಬರ್ತಾಳೆ, ನೀನ್ ತೋರ್ಸು ನೀನು.
ಲೇ ಲೇ ಏನು ಇದು?
ಬರ್ತಾಳೆ, ಸಾಯಂಕಾಲದ ಹೊತ್ತು ಬರ್ತಾಳೆ.
ಏನಿದು?
ಈ ತರ ಬಿಡೋಣ,
ಹೊರ್ದಾರ.
ಏನಕ್ ದಾರ ಕಟ್ಟಿದ್ಯಾ?
ಗಟ್ಟಿಗಿರ್ಲಿ ಗಟ್ಟಿಗಿರ್ಲಿ ಅಂತ ಪ್ಯಾಂಟು ಎಲ್ಲ ಪ್ಯಾಂಟು ತಣ್ಕೋತೀವಿ. ಅದು ಯಾರು ಅನ್ನ ಫುಲ್ಲು ಲೂಸ್ ಆಗುತ್ತಿದೆ
ತನ್ಕೊತ್ತು ತನ್ಕೊತ್ತು ಸಾಕಾದ್ರು
ಏನ್ ಲೂಸ್ ಆಗೈತೆ?
ಪ್ಯಾಂಟು ನೋಡು ಹೆಂಗೈತೆ. ಇನ್ನು ಅದನ್ನ ಟೈಟ್ ಕಟ್ಟು
ಹಿಂಗೇನು
ಬೆಲ್ಟ್ ಹಾಕಿರೋದು ಅವನು.
ಬೇರೆ ತರ. ಅಯ್ಯೋ,
ಸಾಯಂಕಾಲ ಬರ್ತಾಳೆ ಮಾತಾಡ್ಸಕ್ಕೆ, ನೀನ್ ತಿರ್ಗಾ ಏನಾರು ಮಾತಾಡ್ಸು.
ನಾ ಮಾತಾಡ ಹೊರಗೆ ಕೂತು ನೋಡ್ತೀನಿ ಬಿಡಪ್ಪ. ನನ್ಗೆ ಯಾವ ನಾವು ಅವ್ರು ಯಾರು ಬರ್ತಾ ಕಾಫಿ ಕುಡ್ದ ಅದು ಕುಡ್ದ ಅಂತಾರೆ.
ಆಚೆ ಕಡೆ ಮಾತಾಡ್ಸಿರವಳನ್ನ ಓಡೋಗಿ. ನೀನ್ ಯಾಕೆ ಮಾತಾಡ್ಸ್ಬೇಕು?
ಅದನ್ನು ಆಯ್ತು ಮಾತಾಡ್ಸ ಏನು ಅವ್ರಿಗೆ ಕೆಲವು ನಾವು ಪರ್ಸನ್ ಕೊಡುವ.
ಮಾತಾಡ್ಸ್ಬಾರ್ದು. ಅಕಸ್ಮಾತ್ ನೀವಿಬ್ರ ಇಬ್ರಾಳು ಓಡೋಗ್ಬಿಟ್ರೆ ಏನ್ ಮಾಡೋಣ ನಾವು?
ಊಟ ಆಯ್ತಾನು ಊಟ ಆಯ್ತು ಅನ್ಬೇಕು. ಒಂದ್ ಕೆಲಸ ಮಾಡಿ, ನಾನು ಅವನ ಲವ್ ಮಾಡ್ಬೋತಿ, ನಾನು ಇಲ್ಲಿಂದ ಓಡೋಗಲ್ಲ.
ಹಾ, ಲವ್ ಮಾಡ್ಬಿಟ್ಟು
ಏ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಲವ್ ಮಾಡ್ಬಿಟ್ಟು ಓಡೋಗ್ಬಿಡ್ತೀರ?
ಓ ಇಲ್ಲ, ಇಲ್ಲ, ಸೆಟ್ಲ್ ಆಯ್ತಾರೆ ಮದುವೆ ಆಗಿಬಿಟ್ಟು.
ಎಲ್ಲ ಸೇತಕ್ಕೆ
ಹಂಗಾರೆ ನಿನ್ನ ಲೇ ನಿನ್ನ ನೋಡ್ಕೊಳ್ಳೋದಲ್ದೆ ನಿನ್ ಹೆಂಡ್ರುನು ನೋಡ್ಕೋಬೇಕಲ್ಲ ನಾನು.
ನೋ, ನಾನು ಯಾವ ಊರಿಗೆ ಬರಲ್ಲ. ಅವ್ರು ನಾನು
ಓಡೋಗ್ಬಿಡ್ತೀನಿ ಅಂತ ಹೇಳ್ತಾ ಇರೋದು ಅವನು.
ಓಡೋಗಿಲ್ಲ, ಅವ್ರಿಗೆ ಯಾಕೆ ಓಡಲಿಲ್ಲ? ಯಾಕಂದ್ರೆ ನಾನು ಅವ್ರಿಗೆ ಫೋಕಸ್ ಮಾಡ್ಬಿಟ್ಟು ನಾನು ನಾವು ಪಕ್ಕ ಮದ್ವೆನ ಹಾಕೋಬಿಡ್ತೀನಿ.
ಮೋಸ, ದಗ, ಈ ಮದುವೆ ನಡೀಕೂಡ್ದು. ಏಯ್, ಕಟ್ ಮಾಡಕೊಳ್ಳೋ ತಾಳಿನ.
ಐ ಅಪ್ಪ, ತಾಳಿ ಕಟ್ಬಿಟ್ಟೆ, ಆಶೀರ್ವಾದ ಮಾಡು.
ಎಲ್ಲಿ ಆ ಭೀಷ್ಮಾಚಾರಿ?
ಮದುವೆ ಆಗಿ ಎಲ್ಲಿ ಎಲ್ಲಿ ಗೊತ್ತೀಯಾ?
ಇಲ್ಲೇ ಇರ್ತೀನಿ ಬಿಡು. ಕಲ ಹಾಕೊಳ್ಳಿ ಅವ್ರ ಮನೆಗೆ, ಅತ್ತೆ ಮನೆಗೆ.
ಯಾರು ಬೇರೆ ಕಡೆ? ಅತ್ತೆ ಮನೆಗೆ?
ಹಾ,
ಅತ್ತೆ ಮನೇಲಿ ನಿನ್ನ ಮದುವೆ ಮಾಡ್ಕೊಂಬಿಟ್ಟು ದುಡಿಯೋದಲ್ಲೇ ಅಲ್ಲಿಗೆ ಹೋಗ್ಬಿಡ್ತಾಳ ಹಾಕಕ್ ತಿನ್ನಕ್ಕೆ.
ನಾನು ಇಲ್ಲಿ ಇರ್ತೀನಿ, ಅವರು ಅವ್ರಲ್ಲಿ ಇರ್ತೀನಿ ಬಿಡು ಅಷ್ಟೇ.
ಏ ಬಾಯಿಲೆ
ಬೇಡಪ್ಪ, ಸುಮ್ಮನೆ ನಿನ್ ಮಾನವ ಮಾನವನ ಕಲೆಗೆ ಇರ್ಬೇಕು ನೀನು.
ಮಾನ ಮರ್ಯಾದೆ ಬರ ಇಲ್ಲಿ
ಓ ಅಣ್ಣ ಬಾಯಿಲೆ.
ಏನ?
ಗಜ, ಒಂದ್ ಕೆಲಸ ಮಾಡು.
ಹಾ
ಅವಳು ಗುಡ್ಸ್ಕೊಂಡು ಸಾರ್ಸ್ಕೊಂಡು ಪಾರ್ಸ್ಕೊಂಡು ಇಲ್ಲಿ ಇರ್ತಾಳೆ.
ಹಾ ಹಾ
ಇಬ್ರೊಳಗೆ ಒಂದ್ ರೂಮ್ ಕೊಡ್ತೀವಿ, ಇಬ್ರೊಳಗೆ ಇದ್ಬಿಡಿ ಕೆಲಸ ಮಾಡ್ಕೊಂಡು ನೆಮ್ಮದಿಗೆ. ಯಾಕೆ
ಏ ಮತ್ತೆ ಯಾಕೆ ಅವನ ಸಾಫ್ಟ್ವೇರ್ ಕಂಪ್ನಿ ಕಳ್ಸಿಯಾ?
ನನ್ ಮದ್ವೆನೇ ಬೇಡಪ್ಪ, ಮದ್ವೆನೇ ಬೇಡಪ್ಪ.
ಮಾ ಈಗಿನ ಮಾಡ್ಕತೀನಿ ಅಂದಲ್ಲ,
ಮತ್ತೆ ಓ
ಮಾರ್ಗ ಅವಾಗ ಅವ್ರ ಹುಡುಗಿ ನನಗೆ ನಾನು ಅವಾಗ ಹೂವು ಕೊತ್ತಿದ್ರು ಅಂತ ಅನ್ಲಿ. ಅವಾಗ ಮದ್ವೆ ಆಗಿಲ್ಲ, ನಾನು ಆಗಿಲ್ಲ, ನಾನು ಬೋಡಿಸ್ಕೊಳ್ಳಿಲ್ಲ
ಬೆಳಿಗ್ಗೆ ಕೊಡ್ಲಿ.
ಕೇಳು, ಮದುವೆ ಆಗಲ್ಲ ಅಂತ ಬೋಳ್ಸ್ಕೊತಾನೆ ಗ್ಯಾರಂಟಿ ಅವನು.
ಏನ್ ಬಳಸ್ಕಂತೀಯ?
ನೋಡು.
ಏನ್ ಬಳಸ್ಕಂತೀಯ?
ಅದು ಇಲ್ಲ ಅನ್ಬೇಕು, ಅವಾಗ ಐತೆ.
ಏನ್ ಬಳಸ್ತೀಯ?
ಏನು ಬೋಡ್ಸ್ಕೊಂತೀನಿ ಬಿಡು.
ಒಂದೇಟು.
ನಾನೊಂದು ಇಟ್ಕೊಂತೀನಿ.
ಅವ್ರ ಫೋನ್ ಅವ್ರವ್ರಿಗೆ ಇಸ್ಕೊಂಡ್ಬಿಟ್ಟಿದ್ದೀರಾ, ಜಾಸ್ತಿ ಮಾಡ್ಕೊಳ್ಳಿ.
ನಿನ್ನ ಹೆಸರೇನು? ರಜಾ. ಭಾನುವಾರ ರಜಾ ಅವನು.
ರಜಾನ?
ಅವ್ನು ಭಾನುವಾರ ರಜಾ ಅವನು.
ರಜಾ. ಗಜ.
ಮಜಾ ಮಜಾ ಗಜ ರಜಾ ದರ್ಶನ್.
ಗಜ.
ಎಲ್ಲ ಲೆವೆಲ್ ನೋಡಕ್ಕೆ.
ಅಲ್ಲ, ಗಾಯ ನೋಡಕ್ ಗೊತ್ತಂದ್ರೆ.